ಕಲಬುರಗಿಯಲ್ಲಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಹೇಳಿಕೆ, ದ್ವೇಷ ಭಾಷಣ ಕಾಯ್ದೆ ಇದೊಂದು ದಮನಕಾರಿ ಕಾನೂನು. ದ್ವೇಷ ಭಾಷಣ ಅಂದ್ರೆ ಏನು ಎನ್ನುವ ವ್ಯಾಖ್ಯಾನ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದಾರೆ. ಯಾರನ್ನ ಯಾವಾಗ ಬೇಕಾದರೂ ಒಳಗೆ ಹಾಕುವ ರೀತಿ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಎಲ್ಲ ರಂಗದಲ್ಲಿ ವಿಫಲವಾಗಿದೆ. ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ. ಸರ್ಕಾರ ಆರ್ಥಿಕವಾಗಿ ದಿವಾಳಿಯಾಗಿದೆ. ರಾಜ್ಯದಲ್ಲಿ ವ್ಯಾಪಕ ಭ್ರಷ್ಟಾಚಾರ ನಡೀತಾ ಇದೆ. ಯಾರು ಇದನ್ನ ಪ್ರಶ್ನೆ ಮಾಡಬಾರದು ಅಂತ ಈ ಕಾಯ್ದೆ ಜಾರಿಗೆ ತರ್ತಾ ಇದ್ದಾರೆ. ಪ್ರಚೋದನಕಾರಿಯಾಗಿ ಮಾತನಾಡಿದ್ರೆ ಕ್ರಮಕ್ಕೆ ಈಗಾಗಲೇ ಬಿಎನ್ಎಸ್ ಕಾಯ್ದೆಯಲ್ಲಿ ಇದೆ. ಮತ್ತೆ ವಿಶೇಷ ಕಾನೂನು ತರುವ ಅಗತ್ಯ ಏನಿದೆ? ವಿರೋಧ ಪಕ್ಷಗಳು ಸಣ್ಣ ಪುಟ್ಟ ಮಾತನಾಡಿದ್ರೂ ಒಳಗೆ ಹಾಕಬಹುದು ಅಂತ ಈ ಕಾನೂನನ್ನ ತರ್ತಾ ಇದ್ದಾರೆ. ಎಮರ್ಜೆನ್ಸಿ ಅವಧಿಯಲ್ಲೂ ಹೀಗೆ ಇರಲಿಲ್ಲ. ಇದು ಅಘೋಷಿತ ಅಲ್ಲ, ಘೋಷಿತ ಎಮರ್ಜೆನ್ಸಿ. ನಾನು ರಾಜ್ಯಪಾಲರನ್ನ ಭೇಟಿ ಮಾಡುವೆ. ಅಗತ್ಯ ಬಿದ್ದರೆ ಕಾನೂನು ಹೋರಾಟ ಸಹ ಮಾಡ್ತೇನೆ. ಕಾನೂನು ಯಾರ ಕೈಯಲ್ಲಿ ಇದೆ ಎನ್ನುವುದು ಮುಖ್ಯ. ದ್ವೇಷ ರಾಜಕಾರಣ ಮಾಡ್ತಿರುವವರ ಕೈಯಲ್ಲಿ ಸದ್ಯ ಅಧಿಕಾರ ಇದೆ. ಹಾಗಾಗಿ ಹೊಸ ಕಾನೂನಿನ ಆತಂಕಕಾರಿ ಎನ್ನುತ್ತಿದ್ದೇವೆ. ರಾಜ್ಯದಲ್ಲಿ ಅಭಿವೃದ್ಧಿ ಕುಂಠಿತವಾಗಿದೆ. ಇದು ನಾವು ಮಾತ್ರವಲ್ಲ, ಆಡಳಿತ ಪಕ್ಷದ ಶಾಸಕರೇ ಹೇಳ್ತಾ ಇದ್ದಾರೆ. ಇದರಿಂದ ಆಡಳಿತದ ಮೇಲೆ ದುಷ್ಪರಿಣಾಮ ಆಗ್ತಾ ಇದೆ ಅಂತ ಕೆಪಿಸಿಸಿ ಉಪಾಧ್ಯಕ್ಷರೇ ಸ್ವತಃ ಪತ್ರ ಬರೆದಿದ್ದಾರೆ. ಯಾವ ಸರ್ಕಾರ ಸ್ಥಿರ ಇರಲ್ವೋ ಸಹಜವಾಗಿಯೇ ಅಭಿವೃದ್ಧಿ ಕುಂಠಿತವಾಗಿರುತ್ತದೆ. ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ ಇಲ್ಲವೇ ಇಲ್ಲ. ಕಾಂಗ್ರೆಸ್ನಲ್ಲಿ ಗೊಂದಲ ಇದೆ, ಇದರಲ್ಲಿ ಎರಡು ಮಾತಿಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಎರಡು ಭಾಗ ಆಗಿ ಹೋಗಿದೆ. ರಾಜ್ಯದಲ್ಲಿ ಉಂಟಾಗಿರುವ ಗೊಂದಲದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಪಾತ್ರ ಬಹಳ ದೊಡ್ಡದು. ಕರ್ನಾಟಕ ಕಾಂಗ್ರೆಸ್ ನಾಯಕರು ಪರಿಣಿತರಿದ್ದಾರೆ. ಆದರೆ ಎಲ್ಲವೂ ಇಲ್ಲಿಂದಲೇ ಹೋಗುವಾಗ ಹೈಕಮಾಂಡ್ ಮಾತು ಯಾಕೆ ಇವರು ಕೇಳ್ತಾರೆ ಎಂದು ಬಸವರಾಜ ಬೊಮ್ಮಾಯಿ ಅವರು ಕಲಬುರಗಿಯಲ್ಲಿ ಗುಡುಗಿದ್ದಾರೆ. Bureau report Mallikarjun, N K S T V four, Kalaburagi.
ನಿಮಿಷ. ಇಡೀ ದೇಶದಲ್ಲಿ P M Mitra textile park ಕೇವಲ ಏಳು ರಾಜ್ಯಕ್ಕೆ ಮಾತ್ರ ಕೊಟ್ಟಿದ್ದಾರೆ. ನಮ್ಮ ರಾಜ್ಯಕ್ಕೆ ನಾವು ಆ ಸಂದರ್ಭದಲ್ಲಿ ಭಾಳಷ್ಟು ಪ್ರಭಾವವನ್ನು ಬೀರಿ ಇದನ್ನು ತಗೋಬೇಕಾಯ್ತು. ಗುಲ್ಬರ್ಗಾದಲ್ಲಿ ಮಾಡಬೇಕನ್ನುವಾಗ ರೈಲ್ ಲಿಂಕು, ಏರ್ ಲಿಂಕು ಎಲ್ಲವೂ ಕೂಡ ಪರಿಶೀಲನೆ ಮಾಡಿ ಕೊನೆಗೆ ಮಾಡಿದರು.
ಫ್ರೀ ಲ್ಯಾಂಡ್ ಕೊಟ್ಟಿದ್ದು,
ಜಾಗನೂ ಕೂಡ ಏನು ತಡ್ರಿ ಸ್ವಲ್ಪ, ಇಲ್ಲ ನೀವರು ಹೇಳ್ರಿ.
ಫ್ರೀ ಲ್ಯಾಂಡ್ ಕೊಟ್ಟಿದ್ದು. ಇಲ್ಲ ಇಲ್ಲ ಸರ್, ಹೇಳಿ.
ಜಾಗ ಕೂಡ ಥರ್ಮಲ್ ಪ್ಲಾಂಟಿಗೆ ಮೀಸಲಿದ್ದ ಜಾಗ ಒಂಬೈನೂರು ಎಕರೆನ ನಾವು ಬದಲಾವಣೆ ಮಾಡಿ ಟೆಕ್ಸ್ಟೈಲ್ ಪಾರ್ಕಿಗೆ ನಮ್ಮ ಸರ್ಕಾರ ಸಂಪೂರ್ಣವಾಗಿ ಫ್ರೀಯಾಗಿ ಕೊಟ್ಟಿದೆ. ಅದಕ್ಕೆ ಅಡಿಗಲ್ಲನ್ನು ಕೂಡ ಹಾಕಿದ್ದೀವಿ. ರಾಜ್ಯ ಸರ್ಕಾರ ಮಾಡಬೇಕಾಗಿದ್ದು ಇಷ್ಟೇ. ಈಗ ಒಂದು ಆ್ಯಂಕರ್ ಇಂಡಸ್ಟ್ರಿ ಅಂತ ತರಬೇಕು. ಒಂದು ದೊಡ್ಡ ಆ್ಯಂಕರ್ ಇಂಡಸ್ಟ್ರಿಯನ್ನು ತಂದು ಅಲ್ಲಿರೋ ಮತ್ತು ಎಲ್ಲ ಫೆಸಿಲಿಟೀಸ್ ಏನು ಕೊಡಬೇಕೆಲ್ಲ ಕೊಟ್ಟಿದ್ದೇವೆ. ಎಲೆಕ್ಟ್ರಿಸಿಟಿ ಕನ್ಸೆಷನ್ನು, ವಾಟರ್ ಕನ್ಸೆಷನ್ನು, ಎಲ್ಲ ರೀತಿಯ ಕನ್ಸೆಷನ್ ಕೊಟ್ಟ ಮೇಲೆ ಪಿ ಎಮ್ ಮಿತ್ರ ಪಾರ್ಕ್ ಮಾಡಿರ್ತಾರೆ, ಹಂಗೆ ಮಾಡೋದಿಲ್ಲ. ಇದನ್ನು ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ ಮನವರಿಕೆಯನ್ನು ಮಾಡಿಕೊಟ್ಟು ಅವರು ಇಲ್ಲಿ ತರಬೇಕಾಗತ್ತೆ. ಆ ತರುವಂಥ ಕೆಲಸವನ್ನು ಇವತ್ತು ಮಾಡಿಲ್ಲ. ನಾನು ಕೂಡ ನಮ್ಮ ಕರ್ನಾಟಕದ ಟೆಕ್ಸ್ಟೈಲ್ ಮಂತ್ರಿಗಳಾದ ಶಿವಾನಂದ ಪಾಟೀಲ್ ಅವರಿಗೆ ಹೇಳಿದ್ದೀನಿ, ಇದು ನೋಡಪ್ಪ, ಇದು ಪ್ರಾರಂಭ ಆಗ್ತಾ ಇಲ್ಲ, ಭಾಳ ದೊಡ್ಡ ಪ್ರಮಾಣದಲ್ಲಿ ಒಂದು ಲಕ್ಷ ಜನರಿಗೆ ಕೆಲಸ ಕೊಡುವಂಥ ಒಂದು ಪಾರ್ಕ್ ಇದೆ, ಇದು ಮಾಡಲೇಬೇಕು ಅಂತೇಳಿ ನಾನು ಕೂಡ ಒತ್ತಾಯ ಮಾಡಿದ್ದೇನೆ. ಅದೇನು ಗೊತ್ತಿಲ್ಲ ನನಗೆ, ಸುಧಾರಣೆ ಏನೂ ಗೊತ್ತಿಲ್ಲ. ನಾನು ಈಗ I am the chairman of labour textile and skill and employment, ಇದಕ್ಕೆ ನಾನು ಚೇರ್ಮನ್ ಇದ್ದೀನಿ. ಮುಂದಿನ ತಿಂಗಳಲ್ಲಿ ಬೆಂಗಳೂರಿನಲ್ಲಿ ಕೇಂದ್ರ ಮತ್ತು ರಾಜ್ಯದ ಅಧಿಕಾರಿಗಳ ಸಭೆ ಮಾಡಬೇಕು ಅಂತ ಹೇಳಿದ್ದೀನಿ. ಶಿವಾನಂದ ಪಾಟೀಲ್ರಿಗೂ ಹೇಳಿದ್ದೀನಿ ಮತ್ತು ಸ್ಕಿಲ್ ಸಲುವಾಗಿ ಶರಣ ಶರಣ್ ಪ್ರಕಾಶ್ ಡಾಕ್ಟರ್ ಶರಣ್ ಪ್ರಕಾಶ್ ಕೂಡ ಹೇಳಿದ್ದೀನಿ. ಆ ಮೀಟಿಂಗಲ್ಲಿ ಮಾಡಿದಾಗ ಇದರ ಪ್ರಗತಿ ಪರಿಶೀಲನೆಯನ್ನು ಮಾಡ್ತೀವಿ ಮತ್ತು ಕೂಡಲೇ ಪ್ರಾರಂಭ ಆಗೋದಕ್ಕೆ ಏನೆಲ್ಲ ಕ್ರಮ ತೆಗೆದುಕೋಬೇಕು ತೆಗೆದುಕೊಳ್ಳೋದಕ್ಕೆ ರಾಜ್ಯ ಸರ್ಕಾರಕ್ಕೂ ಕೂಡ ಡೈರೆಕ್ಷನ್ ಕೊಡ್ತೀವಿ ಮತ್ತು ಕೇಂದ್ರ ಸರ್ಕಾರದಿಂದ ಏನಾಗಬೇಕಾದ್ರೆ ಅದನ್ನು ಕೂಡ ಮಾಡಿಸೋದಕ್ಕೆ ನಾವು ಸಿದ್ಧರಿದ್ದೀವಿ. ಆ ಸಂದರ್ಭದಲ್ಲಿ ಜಾಧವ್ ಅವರು ಅದರ ಹಿಂದೆ ಬೆನ್ನು ಬೆನ್ನು ಬಿದ್ದಿದ್ರು, ಭಾಳಷ್ಟು ಅವರು ಕೂಡ ಒತ್ತಾಯನ ಮಾಡಿದರು, ಅವ್ರ ಒತ್ತಡ ಇತ್ತು. ಮತ್ತು ನನಗೆ ವೈಯಕ್ತಿಕವಾಗಿ ಈ ಭಾಗದಲ್ಲಿ ಔದ್ಯೋಗಿಕವಾಗಿ ಆಗಬೇಕು ಮತ್ತು ವಲಸೆ ಹೋಗೋ ನಿಲ್ಲಿಸುವ ಸಲುವಾಗಿ ವಿಶೇಷವಾಗಿ ಹೆಣ್ಮಕ್ಳಿಗೆ ಜಾಬನ್ನು ಕೊಡಬೇಕು ಅಂತ ನಾವು ತೀರ್ಮಾನ ಮಾಡಿ ಈ ಒಂದು ಕ್ರಮವನ್ನು ನಾವು ತೆಗೆದುಕೊಂಡಿದ್ದೀವಿ.
ಈಗ ಅದಕ್ಕೆ ಪೂರಕವಾಗಿಯೇ ನೀವು ತೊಗೊಂಬಂದು ವಿಮಾನ ಬಂದಾಗೋಯ್ತು ಈಗ.
ಅದು ನೋಡಿ, ಅದು ಭಾಳ ನಿಜವಾಗ್ಲೂ ದುರ್ದೈವ ದುರ್ದೈವದ ಸಂಗತಿ.
ಈ ಈ
ಅದು ಫಿಸಿಬಲ್ ಗ್ಯಾಪ್ ಫಂಡ್ ಅಂತ ಇರ್ತದೆ, ಅದು ಅದು ಕಟ್ಟಬೇಕಾಗತ್ತೆ. ಅದನ್ನು ಕಟ್ಟಿದರೆ V F V F C V F C ಏನಂತಾರಪ್ಪ ಅದಕ್ಕೆ,
V G F V G F ಹಾಂ.
V G F, ಹಾಂ ವಿ ಜಿ ಎಫ್ ಆ ಫಂಡನ್ನು ಕಟ್ಟಿದರೆ ಇಲ್ಲಿ ಗುಲ್ಬರ್ಗಕ್ಕೆ ಶುರು ಆಗುತ್ತೆ. ಬೀದರ್ಗೆ ಕಟ್ಟಿದ್ದಾರೆ. ಬೀದರ್ಗೆ ಕಲ್ಯಾಣ ಕರ್ನಾಟಕ ಫಂಡಿಂದ ಹದಿನೈದು ಕೋಟಿ ರೂಪಾಯಿಯನ್ನು ಅವ್ರು ಕಟ್ಟಿದ್ರಿಂದ ಅಲ್ಲಿ ನಡೀತಾ ಇದೆ. ಅದೇ ರೀತಿಯಲ್ಲಿ ಮಾಡಿದ್ರೆ ಇಲ್ಲೂ ಕೂಡ ಪ್ರಾರಂಭ ಆಗುತ್ತೆ.
ಇದು ಈಗ ಮನ್ರೇಗಾ ಹೆಸರಿರೋದು.
ಅಲ್ಲ ಅಲ್ಲಲ್ಲ, ನೀವು ಈ ವಿಷಯದಾಗ ನೀವು ಈ ನೀವು ಸೆಂಟ್ರಲ್ ಏರ್ ವಿಮಾನಯಾನ ಸಚಿವರು ನಾವು
ವಿಮಾನಯಾನ ಸಚಿವ ಪ್ರಶ್ನೆ ಬರೋದಿಲ್ಲ ಇಲ್ಲಿ.
ಅಲ್ಲಲ್ಲ, ಅಂದರೆ ಸರ್ ಏರ್ಪೋರ್ಟ್ ನಿರ್ವಹಣೆ ಮಾಡೋದು ಮಾಡ್ತಾ, ಬಟ್ ಅದನ್ನ
ಏರ್ಪೋರ್ಟ್ ರಾಜ್ಯ ಸರ್ಕಾರ ಕೈಯಲ್ಲಿದೆ ಏರ್ಪೋರ್ಟ್ ನಿರ್ವಹಣೆ.
ಸರ್ ಈಗ ಆದ್ರೂ ಸಂಬಂಧಪಟ್ಟ ಪೂರ್ತಿ ಹ್ಯಾಂಡ್ ಓವರ್ ಮಾಡಿದ್ದು ಸೆಂಟ್ರಲ್ ಗೌರ್ಮೆಂಟಿಗೆ ಏರ್ಪೋರ್ಟ್.
ಅಲ್ರಿ, ನಮ್ಮ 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 ಇಲ್ಲ, ಎರಡು ಎರಡು ಟೈಪ್ ಇದ್ದಾವೆ.
ಇದು ನಿಮ್ಮ ಕೈಗೆ ಇರ್ತದೆ, ಸೆಂಟ್ರಲ್ ಗೌರ್ಮೆಂಟ್ ಕೈಗೆ ಇರ್ತದೆ.
ಏರ್ಪೋರ್ಟ್ ಅಥಾರಿಟಿನೇ ನಿರ್ವಹಣೆ ಮಾಡುವಂಥದ್ದು ಒಂದು, ರಾಜ್ಯ ಕರ್ನಾ ಇದು ಭಾರತ ದೇಶದ ಅಗ್ರಿಕಲ್ಚರ್ ಬಗ್ಗೆ ಹೇಳಬೇಕಾದ್ರೆ ನಮಗೆ ಸ್ವತಂತ್ರ ಬಂದಾಗ ಮೂವತ್ತ್ಮೂರು ಕೋಟಿ ಜನಸಂಖ್ಯೆ ಇತ್ತು. ಆಹಾರ ಉತ್ಪಾದನೆ ನಮಗೆ ಸಂಪೂರ್ಣವಾಗಿ ನಾವು ನಮ್ಮ ಮೂವತ್ತ್ಮೂರು ಕೋಟಿ ಜನರಿಗೆ ಆಹಾರವನ್ನು ಒದಗಿಸೋಕ್ಕೆ ಸಾಧ್ಯ ಆಗಲಿಲ್ಲ. ವಿದೇಶದಿಂದ ಗೋಧಿ ಮತ್ತು ಅಕ್ಕಿಯನ್ನು ತರುವಂಥ ಪರಿಸ್ಥಿತಿ ಇತ್ತು. ಈಗ ನೂರ ಮೂವತ್ತು ಕೋಟಿ ಆಗಿದೆ. ಆದರೆ ಆಹಾರ ಕೊಡುವಂಥ ಶಕ್ತಿ ನಮ್ಮ ದೇಶಕ್ಕೆ ಬಂದಿದೆ. ಅದು ಹಸಿರು ಕ್ರಾಂತಿಯಿಂದಾಗಿದೆ, ಅದು ನಮ್ಮ ರೈತರಿಂದ ಆಗಿದೆ. ವಿಪರ್ಯಾಸ ಏನು ಅಂತಂದರೆ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕೃಷಿಯನ್ನು ಬೆಳೆಸಿರುವಂಥ ರೈತ ಅವನ ಅಭಿವೃದ್ಧಿ ಇವತ್ತು ಕಾಣ್ತಾ ಇಲ್ಲ. ಹೀಗಾಗಿ ಹೊಸದಾಗಿ ರೈತ ಕೇಂದ್ರಿತವಾಗಿರುವಂಥ ಕೃಷಿಯ ಯೋಜನೆಗಳು ಮತ್ತು ಕೃಷಿಯ ಪಾಲಿಸಿಗಳು, ಅಗ್ರಿಕಲ್ಚರ್ ಪಾಲಿಸಿ ಫಾರ್ಮರ್ ಸೆಂಟ್ರಿಕ್ ಆಗಬೇಕು ಅಂತ, ರೈತ ಕೇಂದ್ರಿತವಾಗಿರ್ಬೋದು. ಹೀಗೆ ಹಲವಾರು ವಿಚಾರಗಳು. ಮತ್ತು ಡಬ್ಲ್ಯೂ ಟಿ ಒ ಬಂತು, ಅದರ ಪರಿಣಾಮ ನಮ್ಮ ದೇಶದಲ್ಲಿ ಆಹಾರ ಬೆಳೆಯುವಂತಾಗಿದೆ. ಆಮೇಲೆ ವಿಶೇಷವಾಗಿ ಆಯಿಲ್ ಸೀಡ್ಸ್ ಮತ್ತು ಬೇಳೆಯಲ್ಲಿ ನಾವಿನ್ನೂ ಸ್ವಾವಲಂಬನೆ ಆಗಬೇಕು. ಈ ಭಾಗದಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಾವು ತೊಗರಿ ಬೆಳಿತೇವೆ. ಆದರೆ ಈ ತೊಗರಿಗೆ ಸರಿಯಾದಂಥ ರೇಟ್ ಕೊಡೋದಕ್ಕೆ ಭಾಳ ದೊಡ್ಡ ನಮ್ಮ ಹೋರಾಟ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಹೀಗಾಗಿ ತೊಗರಿಗೆ ತನ್ನದೇ ಆದಂಥ ಒಂದು ಮಹತ್ವ ಇದೆ, ಶೆಲ್ಫ್ ಲೈಫ್ ಜಾಸ್ತಿ ಇದೆ ತೊಗರಿಗೆ. ತೊಗರಿ ಸಲುವಾಗಿ ಒಂದು ಸ್ಪೆಷಲ್ಲಾಗಿ ಒಂದು ಕೆಲವು ನಿರ್ಣಯಗಳನ್ನು ಮಾಡಬೇಕು. ತೊಗರಿಯ ಬೆಳೆಗಾರನ ಉಳಿಸೋ ಸಲುವಾಗಿ, ತೊಗರಿಯನ್ನು ಉಳಿಸೋ ಸಲುವಾಗಿ, ವಿದೇಶದ ತೊಗರಿಯ ಜೊತೆಗೆ ಪೈಪೋಟಿ ಏನಿದೆ ಅದನ್ನು ನಿಯಂತ್ರಣ ಮಾಡೋ ಸಲುವಾಗಿ ಮಾಡಬೇಕಾಗ್ತದೆ. ಈ ಥರ ಹಲವಾರು ವಿಚಾರಗಳು ಚರ್ಚೆಗೆ ಅಲ್ಲಿ ಬರ್ತವೆ. ಬಂದಂಥ ಸಂದರ್ಭದಲ್ಲಿ ಅವರೆಲ್ಲ ರೈತರು ಸೇರಿ ಕೆಲವು ನಿರ್ಣಯಗಳನ್ನು ಮಾಡ್ತಾರೆ, ಹೋರಾಟವನ್ನು ಮಾಡ್ತಾರೆ. ಹಿರಿಯ ರೈತ ಹೋರಾಟಗಾರ ಸ್ಪಷ್ಟವಾಗಿದೆ ಅಲ್ಲ, ನಾನು ಒಂದು ಏಳೆಂಟು ಸತಿ ಈಗಾಗಲೇ ಹೇಳಿಕೆ ಕೊಟ್ಟಿದ್ದೇನೆ. ಇದೊಂದು ದಮನಕಾರಿಯಾಗಿರುವಂಥ ಕಾನೂನು. ದ್ವೇಷ ಭಾಷಣ ಏನನ್ನುವಂಥ ವ್ಯಾಖ್ಯಾನ ಭಾಳ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದಾರೆ. ಹೀಗಾಗಿ ಯಾರನ್ನಾದರೂ ಯಾವಾಗ ಬೇಕಾದರೂ ಒಳಗೆ ಹಾಕುವಂಥ ಕಾನೂನಿದೆ. ವ್ಯಕ್ತಿಯ ಸ್ವಾತಂತ್ರ್ಯ, ಅಭಿವ್ಯಕ್ತ ಸ್ವಾತಂತ್ರ್ಯವನ್ನು ಹರಣ ಮಾಡುವಂಥ ಸಂವಿಧಾನ ವಿರುದ್ಧವಾಗಿರುವಂಥದ್ದು ಇದು. ಎರಡನೇದಾಗಿ, ಕಾಂಗ್ರೆಸ್ ಸರ್ಕಾರ ಎಲ್ಲ ರಂಗದಲ್ಲೂ ವಿಫಲವಾಗಿದೆ. ಇವತ್ತು ಅಭಿವೃದ್ಧಿ ಸಂಪೂರ್ಣ ಸ್ಥಗಿತ ಆಗಿದೆ, ಶೂನ್ಯ ಆಗಿದೆ, ಆರ್ಥಿಕವಾಗಿ ದಿವಾಳಿಯಾಗಿದೆ ಮತ್ತು ಎಲ್ಲ ಆಫೀಸ್ನಿಂದ ಹಳ್ಳಿಯಲ್ಲಿರುವಂಥ ಪಂಚಾಯತಿಯಿಂದ ಹಿಡಿದು ದಿಲ್ಲ ಬೆಂಗಳೂರಿನ ವಿಧಾನಸಭೆಯ ಮೂರನೇ ಮಹಡಿವರೆಗೂ ವ್ಯಾಪಕವಾಗಿ ಭ್ರಷ್ಟಾಚಾರ ಇದೆ. ಇದನ್ನು ಯಾರೂ ಕೂಡ ಪ್ರಶ್ನೆ ಮಾಡಬಾರದು ಅನ್ನುವಂಥ ದೃಷ್ಟಿಯಿಂದ ಈ ಕಾನೂನು ತಂದಿದ್ದಾರೆ. ಈಗಾಗಲೇ ಏನು ಬಿ ಎನ್ ಎಸ್ ಕಾನೂನು ಇದೆ, ಅದರಲ್ಲಿ ಈ ಥರ ಒಂದು ರೀತಿಯಲ್ಲಿ ದ್ವೇಷವನ್ನು ಸೃಷ್ಟಿ ಮಾಡುವಂಥ, ಸಮಾಜದಲ್ಲಿ ರಾಜಕೀಯ ಹಗೆತನ ಸಾಧಿಸುವಂಥ ಸರ್ಕಾರ ಇದ್ದಾಗ ಅದು ದುರುಪಯೋಗ ಬೇಕಾದಷ್ಟು ಆಗ್ಬೋದಲ್ಲ. ಯಾರ ಕೈಲಿದೆ ಅನ್ನೋ ಕಾನೂನು ಬಹಳ ಮುಖ್ಯ.
ಈಗಾಗಲೇ ಬಿ ಎನ್ ಎಸ್ ಕಾನೂನಲ್ಲಿದೆ. ಈಗಾಗಲೇ ಪೊಲೀಸ್ ಅಧಿಕಾರಿಗಳಿಗೆ ದ್ವೇಷ ಭಾಷಣವನ್ನು ಮಾಡಿದರೆ ಅವ್ರನ್ನ ಅರೆಸ್ಟ್ ಮಾಡುವಂಥದ್ದೆಲ್ಲದಕ್ಕೂ ಇದೆ. ಮತ್ತು ವಿಶೇಷ ಕಾನೂನು ಯಾಕೆ ತಂದ್ರಿ ನೀವು? ಅದು ಹತ್ತು ವರ್ಷ ಯಾಕೆ ಮಾಡಿದ್ರಿ? ನಾನ್ ಬೇಲಬಲ್ ಯಾಕೆ ಮಾಡಿದ್ರಿ? ಸರ್ಕಾರದ ನೀತಿಯ ಬಗ್ಗೆ, ಸರ್ಕಾರದ ನಿಯತ್ತು ಬಗ್ಗೆ ನಮ್ಗೆ ಸಂಶಯ ಬರ್ತದೆ.
ಕಾನೂನಿನ ಚೌಕಟ್ಟಿನಲ್ಲಿ ಅವ್ರು ಮಾತನಾಡಿದ್ರೆ ಏನು ತೊಂದರೆ ಇಲ್ಲ ಅಂತ ಹೇಳ್ತಾರೆ ಸರ್ ಅವರು.
ಅಲ್ಲ, ಕಾನೂನಿನ ಚೌಕಟ್ಟಲ್ಲಿ ಕಾನೂನಿನ ಚೌಕಟ್ಟನ್ನು ಎಷ್ಟು ದೊಡ್ಡದು ಮಾಡಿದ್ದಾರೆ ಅಂತಂದರೆ ಸರ್ಕಾರವನ್ನು ಯಾವುದೇ ರೀತಿ ಪ್ರಶ್ನೆ ಮಾಡಬಾರ್ದಿರುವಂಥದ್ದು ಮಾಡಿದ್ದಾರೆ. ಈಗಾಗಲೇ ಇವರು ಈ ಈ ಸರ್ಕಾರ ಬಂದ ಮೇಲೆ ಎಷ್ಟು ಕೇಸ್ಗಳು ಹೈಕೋರ್ಟಲ್ಲಿ ಹೋಗಿ ಸ್ಟೇ ಆಗಿದ್ದಾವೆ ಇವ್ರು ಕೇಸ್ ಹಾಕಿರೋದು. ಹಿಂದೆಂದೂ ಯಾವ ಸರ್ಕಾರವೂ ಕೂಡ ಈ ಈ ಬಿ ಎನ್ ಎಸ್ ಕಾನೂನು ಅಡಿಯಲ್ಲಿ ಅವರು ಕೇಸ್ ಹಾಕಿದ್ರು, ಅವಕ್ಕೆಲ್ಲ ಸ್ಟೇ ಸಿಗ್ತಾ ಇದೆ ಹೈಕೋರ್ಟಲ್ಲಿ. ಅದಕ್ಕಾಗಿ ಈ ವಿಶೇಷ ಕಾನೂನು ತಂದಿದ್ದಾರೆ.
ಅಂದ್ರೆ ನಿಮ್ಮ ಕಡೆಯಿಂದ ಕಾನೂನು ಹೋರಾಟ ಇದೆ.
ಸರಿ.